ನಮ್ಮ ಸಂಘದ ಅಧ್ಯಕ್ಷರಾದ ಎಸ್ ಅನಂತ್ರವರ ನೇತೃತ್ವದಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಸುಮಾರು ಗಣ್ಯರು ಬಂದಿದ್ದಾರೆ. ಹಾಗೂ ನಮ್ಮ ಸಮಾಜ ಸೇವಕರಾದ ಸೇವಾ ರತ್ನ ಎಲ್ಲ ಹರಿಖೋಡೆಯವರ ಮಗ ಶ್ರೀನಿವಾಸ್ ಖೋಡೆಯವರು ಬಂದಿದ್ದಾರೆ. ಎಲ್ಲ ನಮ್ಮ ಜನಾಂಗದ ಪರವಾಗಿ ಹಾಗೂ ಕನ್ನಡ ಅಭಿಮಾನಿಗಳ ಪರವಾಗಿ ಅವ್ರನ್ನ ಸ್ವಾಗತ ಬಯಸುತ್ತಾ ಅವರು ಎರಡು ಮಾತಾಡಬೇಕು ಅಂತ ನಮ್ಮ ಸುದ್ದಿಗಾರ ವಾಹಿನಿ ಕೇಳ್ಕೊಡ್ತೀವಿ. ಬನ್ನಿ.
ಈ ಸಂಘಕ್ಕೆ ಬಂದ ಮುಂಚೆ ನಾನು ಎಲ್ಲಿದೆ ಈ ಸಂಘ ನೋಡ್ಬೇಕು ಅಂದ್ಬಿಟ್ಟು ಹುಡುಕಿ ಹುಡುಕಿ ಬಂದೆ. ಆಮೇಲೆ ನಮ್ಮ ಸಾವುಜಿಯವರು ತೋರಿಸ್ರು, ಇದೇ ನಮ್ಮ ಸಂಘ ಅಂತ. ತುಂಬ ಖುಷಿ ಆಯಿತು. ಈಗ ಇದೇ ಸಂಘ ಏನು ನಾವು ಏನಿದೆ ಇದಕ್ಕಿಂತ ತುಂಬ ವಿಜೃಂಭಣೆಯಾಗಿ ಮಾಡಬೇಕು ಅಂತ ನನ್ನ ಆಸೆ. ಮತ್ತು ಡೆವಲಪ್ಮೆಂಟು ಅಷ್ಟೇ ದೊಡ್ಡದಾಗ ದೊಡ್ಡ ಮಾಡಬೇಕು ಅಂದ್ಬಿಟ್ಟು ನಾನು ತುಂಬ ನಂಬಿದ್ದೀನಿ ನಮ್ಮ ಜನಾಂಗಕ್ಕೆ. ಮತ್ತು ನಮ್ಮ ಜನಾಂಗ ಏನಿದೆ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಏನಿದೆ, ತುಂಬ ಸಂತೋಷ ಆಗ್ತಾ ಇದೆ. ಪ್ಲಸ್ ನಮ್ಮ ಜಮಾನ್ ಜನಾಂಗದವರಿಗೆ ಎಲ್ಲ ಇಂಥ ದೊಡ್ಡ ದೊಡ್ಡದಾಗಿ ಮಾಡಬೇಕಂತ ನನ್ನ ಒಂದು ಪ್ರಯತ್ನ, ನನ್ನ ಒಂದು ಕೋರಿಕೆ. ಹಾಗೆ ನಮ್ಮ ಜನಾಂಗಗಳಿಗೆಲ್ಲ ಒಂದು ಅವರು ಪ್ರಯತ್ನದಿಂದ ಇಲ್ಲಿವರೆಗೂ ನಮ್ಮ ಏನು ಕಾರ್ಯಕ್ರಮ ನಡ್ಸ್ಕೊಂಡ್ ಬಂದಿದ್ದು ತುಂಬ ಸಂತೋಷ ಆಗ್ತಾ ಇದೆ. ಹೀಗೆ ಮುಂದುವರಿಲಿ ಅಂತ ನಾನು ಬೇಕು. Thank you.
Sir, ಒಂದೇ ಒಂದು ತಂದೆಯವ್ರ ಮಾತು ಏನಂದ್ರೆ, ನಿಮ್ಮ ತಂದೆಯವರು ತುಂಬಾ ನಮ್ಮ ಕರ್ನಾಟಕಕ್ಕೆ ಹೆಸರುವಾಸಿಯಾದ ಹೆಸರಿದೆ. ಹರಿಕೋಡೆ ಅಂದ್ರೆ ಎಲ್ರಿಗೂ ಚಿರಪರಿಚಿತ, ಹೇಳೋದೇ ಇಲ್ಲ. ಅವರು ಸಮಾಜ ಸೇವೆ ಸುಮಾರು ಮಾಡಿದ್ದಾರೆ. ನನ್ನ ಅನಿಸಿಕೆ ಬೇಜಾರು ಮಾಡ್ಕೋಬೇಡಿ, ಬೆಂಗಳೂರಿಗೆ ಸ್ವಲ್ಪ ಕಮ್ಮಿ ಅಂತ ಅನ್ಸತ್ತೆ, ನಿಮ್ಗೆ ಅನ್ಸಲ್ವಾ?
ತಮ್ಗೆ ಏನು ಬೇಕು ಅಂತ ಹೇಳಿ ಇದು ವ್ಯಕ್ತಪಡಿಸಿದ್ರೆ ನಾವು ಅದಕ್ಕೆ ಸ್ಪಂದಿಸ್ತೀವಿ. ದಯವಿಟ್ಟು.
Okay, thank you. ನಮ್ಮ ಹರಿಕೋಡೆ ಮಗನಾದ ಶ್ರೀನಿವಾಸರವರು ಇವತ್ತು ನಮ್ಮ ಬೆಂಗಳೂರಿಗೆ, ನಮ್ಮ ಜನಾಂಗಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡ್ತಾರೆ, ಕೊಡ್ಲಿ. ನಾನು ನಮ್ಮ ಎಸ್ ಎಸ್ ಕೆ ಜನಾಂಗದ ಪರವಾಗಿ ಈ ಬೇಡಿಕೆಯನ್ನ ಕೇಳಿದಾಗ ಅವರು ಧಾರಾಳವಾಗಿ ಏನ್ ಬೇಕಾದ್ರೂ ಕೇಳಿ, ನಾನು ಸಿದ್ಧವಾಗಿದ್ದೀನಿ ಅಂತಾರೆ. ಅವ್ರಿಗೆ ಧನ್ಯವಾದ ಅರ್ಪಿಸುತ್ತಾ ಅವ್ರಿಗೆ ನಮ್ಮ ಪಾಂಡುರಂಗ ಸ್ವಾಮಿ ಅವರ ನಮ್ಮ ಖೋಡೆ ಕುಟುಂಬಕ್ಕೆ ಒಳ್ಳೆ ಆಯುಷು ಭಾಗ್ಯ ಕೊಳ್ಳಿ ಅಂತ ನಮ್ಮ ಕೇಳ್ಕೊತೀನಿ. ನಮಸ್ಕಾರ.
ಸಂಘದ ಅಧ್ಯಕ್ಷರಾದ ಅನಂತ್ರವರು ಎರಡು ಮಾತಾಡ್ಬೇಕಂತ ಕೇಳ್.
ಇವತ್ತು ತುಂಬಾ ಸಂತೋಷದ ದಿನ, ನಮ್ಮ ಕನ್ನಡ ರಾಜ್ಯೋತ್ಸವದ ದಿನ, ನಮ್ಮ ಕನ್ನಡದ ದಿನ. ನಮ್ಮ ಕನ್ನಡ ಎಲ್ಲೆಲ್ಲಿ ಇದ್ದರೂ ಕೂಡ ನಮ್ಮ ಕನ್ನಡ ನಮ್ಮ ಮನದಲ್ಲಿ ಇರಲಿ, ನಮ್ಮ ಕನ್ನಡ ಹಾರಾಡಲಿ ಅಂತ ಅಂದ್ಬಿಟ್ಟು ನಾನು ಇಡೀ ನಮ್ಮ ಎಸ್ ಎಸ್ ಕೆ ಸಂಘದ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಇಡೀ ರಾಜ್ಯದಲ್ಲಿ ನಮ್ಮ ಕನ್ನಡನ ಬೆಳೆಸ್ಬೇಕು, ಮತ್ತೆ ಕನ್ನಡನ ಉಳಿಸ್ಬೇಕು, ಮತ್ತೆ ನಮ್ಮ ಕನ್ನಡನ ಎಲ್ಲ ಮಕ್ಕಳಲ್ಲೂ ಕೂಡ ಅದನ್ನ ಕಲಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ನಮ್ಮ ಸಂಘದ ಪರವಾಗಿ ಕೂಡ ನಾನು ವಿನಂತಿ ಮಾಡ್ತೀನಿ. ಜೊತೆಗೆ ಇವತ್ತು ನಮ್ಮ ಕನ್ನಡ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವನ ನಮ್ಮ ಎಸ್ ಎಸ್ ಕೆ ಸಂಘದ ಆವರಣದಲ್ಲಿ ಸೋಮವಂಶ ಶಾಸನ ಕ್ಷತ್ರಿಯರು, ನಾವು ಜನಾಂಗ ಒಂದೇ ಅಲ್ಲ, ಎಲ್ಲಾ ಜನಾಂಗದವರು ಕೂಡ ಕನ್ನಡನ ಅಭಿನಂದಿಸಬೇಕು ಮತ್ತೆ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಬೇಕು ಕೂಡ ಅಂತಾನು ಹೇಳ್ತೀನಿ. ಇದಕ್ಕೆ ನಮ್ಮ ರಾಜ್ಯ ಸರ್ಕಾರದ ಸುತ್ತೋಲೆನೂ ಕೂಡ ಇದೆ. ಪ್ರತಿಯೊಬ್ಬರು ಕೂಡ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಿ. ಇಡೀ ನವೆಂಬರ್ ತಿಂಗಳು ಪೂರ್ತಿ ನಮ್ಗೆ ಅವಕಾಶ ಇದೆ. ಎಲ್ಲರೂ ಕನ್ನಡನ ಆಚರಣೆ ಮಾಡೋಣ ಮತ್ತೆ ಕನ್ನಡನ ಬೆಳೆಸೋಣ ಅಂದ್ಬಿಟ್ಟು ನಾನು ನಮ್ಮ ಸಂಘದ ಪರವಾಗಿ ಮತ್ತೆ ನಮ್ಮ ಸಮಾಜದ ಪರವಾಗಿ ನಾನು ಎಲ್ಲರಿಗೂ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಇವತ್ತು ಮುಖ್ಯ ಅತಿಥಿಯಾಗಿ ನಮ್ಮ ಶ್ರೀ ಹರಿಯಲ್ ಕೋಡೇರವರ ಪುತ್ರರಾದಂಥ ಶ್ರೀನಿವಾಸ್ ಕೋಡೆ ಅವರು ಕೂಡ ಆಗಮಿಸಿದ್ದಾರೆ. ನಮ್ಮ ಡಮಾಮ್ ಸತ್ಯನಾರಾಯಣ ಅವರು ಬಂದಿದ್ದಾರೆ, ಮತ್ತೆ ನಮ್ಮ ಶ್ಯಾಮ್ ಕಬಾಡಿ ಅವರು ಬಂದಿದ್ದಾರೆ. ಹಾಗೆ ಇಡೀ ನಮ್ಮ ಸಮಾಜದ ಸುಮಾರು ಮುಖಂಡರು ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ಸ್ವಾಗತ ಮಾಡ್ತಾ ನಮ್ಮ ಶಾಲೆ ಮಕ್ಕಳಿಂದ ನಮ್ಮ ಒಂದು ಕನ್ನಡದ ಅಭಿಮಾನಕ್ಕೋಸ್ಕರ ಒಂದು ರೂಟ್ ಮಾರ್ಚ್ ಕೂಡ ಇಟ್ಕೊಂಡಿದ್ದೀವಿ. ಎಲ್ಲರೂ ಕೂಡ ರೂಟ್ ಮಾರ್ಚ್ಗೆ ಹೋಗಿ ಹೊರಡ್ತಾ ಇದ್ದೀವಿ. ಜೈ ಕನ್ನಡ, ಜೈ ಕನ್ನಡಾಂಬಿಕೆ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾನು ಎಸ್ ಎಸ್ ಕೆ ಸಮಾಜದ ಒಬ್ಬರು ಮೆಂಬರು ಹಾಗೂ ಸ್ಯಾಂಡಲ್ವುಡ್ ಸೋಮು ಅಂತ ನಾನು ಚಿರಪರಿಚಯ. ನಾವು ನಮ್ಮ ಎಸ್ ಎಸ್ ಕೆ ಸಮಾಜದಲ್ಲಿ ನಾನೊಬ್ಬ ಒಂದು ಸಿನಿಮಾ ಕಲಾವಿದ. ಆ, ಹೀಗೆ ನಿಮ್ಮ ಪ್ರೋತ್ಸಾಹ ಇರಲಿ ಅಂದ್ಬಿಟ್ಟು, ನಮ್ಮ ಎಲ್ಲ ಸಮಾಜದ ಬಂಧುಗಳಿಗೆ ನಿಮ್ಮ ಆಶೀರ್ವಾದ ಇರಲಿ ಅಂದ್ಬಿಟ್ಟು ನಾನು ಕೇಳ್ಕೊತೀನಿ ಈ ಸಂಬ ಈ ಸಂದರ್ಭದಲ್ಲಿ. Thank you.
ತಾಯಿ ಭಾರತೀಯೇ ಭವ ಭಾಗೀರಥಿಯೇ, ಹೃದಯ ವೀಣೆಯ ಮೀಟಿ ಮಧುರ ಗೀತೆಯ ನೀಡೆ ಬಾತಾಯಿ ಭಾರತೀಯೇ ಭವ ಭಾಗೀರಥಿಯೇ.
ಭ್ಯೋ ನಮಃ.
ಕೋಡೆ ಹಾಗೂ ಸಮಸ್ತ ವತಿಯಿಂದ ದೀಪ ಜ್ಯೋತಿ ಬೆಳಗುವುದು.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ವಿನಾಶಾಯ ದೀಪಂ ಜ್ಯೋತಿರ್ನಮೋಸ್ತುತೆ. ಗೋದವರ್ಯಾದ ಕೀರ್ತಿಶಾಲಿ ವಾನಶಕೆ ಬಹುದವತಾರಿ ರಾಮಕ್ಷೇತ್ರಸ್ಮಿನ್ ವರ್ತಮಾನೆ ವ್ಯವಹಾರಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರमध्ये ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯನೆ ಶರದೃತೌ ಕಾರ್ತಿಕ ಮಾಸೆ ಶುಕ್ಲಪಕ್ಷೆ ಏಕಾದಶಿ ತಿಥೌ ಸ್ಥಿರವಾಸರಯುತಾಯಾಂ ಶುಭವಾರ ಶುಭ ನಕ್ಷತ್ರ ಶುಭ ಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ತಿಥೌ ಮುಪಾದಃ ಸಮಸ್ತ ದುರಿತಕ್ಷದ್ವಾರ ಶ್ರೀ ಪರಮೇಶ್ವರ ಶ್ರೀ ಪರಮೇಶ್ವರಿ ಪ್ರೀತ್ಯರ್ಥಂ ಶ್ರೀ ಭುವನೇಶ್ವರಿ ದೇವತಾ ಪರಿಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಶ್ರೀ ಕನ್ನಡ ರಾಜ್ಯೋತ್ಸವ ಪರಿ ಮುಹೂರ್ತ ಕಾಲೇ ಶ್ರೀ ಭುವನೇಶ್ವರಿ ಪರಿಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಸ್ಥಿರವಾಸರಯುಕ್ತಾಯಾಂ ಪ್ರಾತಃಕಾಲೇ ಪೂಜಾಂತ ಕರ್ಮ ಕರಿಷ್ಯೆ. ಅಥ ಪೂಜಾಂ. ಓಂ ಭೂಃ ಮಹಾಗಣಪತಿಂ ಆವಾಹಯಾಮಿ, ಭವ ಮಹಾಗಣಪತಿಂ ಆವಾಹಯಾಮಿ, ಓಂ ಭೂರ್ಭುವಃ ಮಹಾಗಣಪತಿಂ ಆವಾಹಯಾಮಿ, ಭೂರ್ಭುವಃ ಮಹಾಗಣಪತಿಂ ಆವಾಹಯಾಮಿ. ಓಂ ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ಸ್ವಾಮಿ ಗುರುದೇವತಾಭ್ಯೋ ನಮಃ. ದಿವ್ಯ ಧೂಪಂ ದರ್ಶಯಾಮಿ. ಗುರುದೇವತಾಭ್ಯೋ ನಮಃ. ದಿವ್ಯ ಧೂಪಂ ದರ್ಶಯಾಮಿ. ದಂಡಾಯ ಧೀಮಹಿ ತನ್ನೋ ದಂತ ಪ್ರಚೋದಯಾತ್. ಓಂ ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ಓಂ ನಾರಾಯಣಾಯ ಚ ವಿದ್ಮಹೇ ಭುವನೇಶ್ವರಿ ಚ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್.
ಕನ್ನಡ ತಾಯಿ ಭುವನೇಶ್ವರಿಗೆ ಜೈ, ಕನ್ನಡ ಮಾತೆ ಭುವನೇಶ್ವರಿಗೆ ಜೈ. ಜಯವಾಗಲಿ. ಅತ್ಯವ ಕನ್ನಡ ದೀಪ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.